ಅರ್ಶಿನ ಶಾಸ್ತ್ರ ಮುಗೀತು. ಏನು ಗಂಡ ಹೆಂಡತಿ ಹಿಂಗೆ ಗುಸು ಗುಸು ಪಿಸು ಪಿಸು ಮಾತಾಡ್ತಾರೋ, ಏನಾದ್ರು ಫೋಟೋಕದು ಫೋಸ್ ಕೊಡ್ತಾರೋ ಏನಿಲ್ಲ?
ಆಂಟಿ, ಅವರಿಬ್ಬರು ಲವ್ ಮಾಡಿ ಮದುವೆ ಆಗತ್ತಾರ, ಅದಕ್ಕೆ ಅವ್ರಿಗೆ ಅಷ್ಟೊಂದು ಖುಷಿಲಿ ಅದಾರ ಅವ್ರು. ಹಾಂ.
ಯಾಕ್ರಿ, ನಾವು ಲವ್ ಮಾಡಿ ಮದುವೆ ಆಗಿಲ್ವಾ? ನಾವು ಖುಷಿಲೇ ಇಲ್ವಾ? ನಿನ್ನ ಜೋಡಿನೂ ಖುಷಿ ಆಗೈತಿ, ನಿಮ್ಮ ತಂಗಿ ಜೋಡಿನೂ ಖುಷಿ ಆಗೈತಿ. ನೋಡ್ರಿ, ಅವರಿಬ್ರು ಎಷ್ಟು ಚಂದ ಕಾಣಕತ್ತಾರ. ಹಾಂ, ಏನು ಮಸ್ತ್ ಕಾಣಕತ್ತಾರ ಇಬ್ಬರು. ನಮ್ದು ಕಣ್ ಬೀಳ್ತೈತೆ ಅವ್ರಿಗೆ. ಒಳಗೆ ಕರ್ಕೊಂಡು ಹೋಗ್ರಿ. ಆಮೇಲೆ ನೀರು ಹಣಸಿ ಕಂಕಣ ಕಟ್ಬಿಟ್ರೆ ಅವ್ರು ಎಲ್ಲಿ ಹೊರಗೆ ಹೋಗ್ದಂಗೆ.
ಹೇಳೋ ದೋಸ್ತಿನ ಭರತ್. ಹಾಂ ಕಣೋ, ಹೇಳ್ತೀನಿ.
ನಡ್ರಿ ನಡ್ರಿ, ಒಳಗೆ ನೀರು ಅನ್ಸಕ್ಕೆ ಕರ್ಕೊಂಡು ಹೋಗ್ರಿ. ಆ ಹುಡುಗನ ಅಲ್ಲಿ ರೂಮಿಗೆ ಕರ್ಕೊಂಡು ಹೋಗ್ರಿ. ಇಲ್ಲಿ ಗೌರಿನ ಕರ್ಕೊಂಡು ಹೋದ್ರಾತು. ನೀರು ಅನಿಸಿ ಸಾಯಂಕಾಲ ಮೆಹಂದಿ ಶಾಸ್ತ್ರ ಐತೆ, ಎಲ್ಲರಿಗೂ ನೆನಪಿರಲಿ. ಮೊಮ್ಮಗನ ಮೊಮ್ಮಗಳ ಎಷ್ಟು ಚಂದ ಕಾಣಕತ್ತಾರಪ್ಪ ನೀವು, ನಂದ ಕಣ್ಣು ಬರ್ತೈತೆ ನಿಮಗೆ.
ನಡ್ರಿ ನಡ್ರಿ ಮೊಮ್ಮಗನ ನಡೀರಿ. ಅಲ್ಲಿ ಮೊದಲು ನೀರು ಅನಿಸ್ಕೊಂಡ್ರೆ ನೀರು ಅನಿಸ್ಕೊಂಡ್ಬಿಟ್ರತ್ತ ಒಳಗೆ ಹೋಗಿ ಇರೋದು, ಹೊರಗೆ ಎಲ್ಲೂ ಹೋಗ್ದಂಗೆ ಎಲ್ಲೂ ಅಡ್ಡಾಡ್ದಂಗೆ. ನೋಡಪ್ಪ ದೋಸ್ತ, ಅರ್ಶಿನ ನೀರು ಬಿದ್ದಾತು, ಎಲ್ಲ ಆತು, ಇನ್ನು ನೀವು ಹೊರಗೆ ಹೋಗ್ದಂಗೆ ಲಾಕ್. ಏನು ಬೆಳೆ ಏನು ಅಂಜಿಕೆ ಆಕತ್ರಿ? ಏನು ಇನ್ನೆರಡು ದಿನ ಆತು ಮದುವೆ ಆದ್ನಂದ್ರೆ ನಾನು ಹೆಂಡತಿ ಕರ್ಕೊಂಡು ಬೇಕಾದಲ್ಲಿ ಅಡ್ಡಾಡ್ತಾನೆ.
<laughs> ಅಷ್ಟೇ ಮಾಡುವಂತ್ರೆ ಸರಿ. ನಾನು ಮೆಹಂದಿ ಶಾಸ್ತ್ರ ಇದೆ ಈಗ, ಅದಕ್ಕೆ ನಾನು ಗೌರಿನ ರೆಡಿ ಮಾಡಬೇಕು. ನಾನು ಬರ್ತೀನಿ, ನೀವಿಬ್ಬರು ಮಾತಾಡ್ತಾಯಿರಿ.
ಇದೇ ರೂಮು ಬೆಸ್ಟ್ ಇದೆ. ಇಲ್ಲಿ ಗೌರಿನ ರೆಡಿ ಮಾಡು, ಯಾಕಂದರೆ ಇಲ್ಲಿ ನಿನಗೂ ಗೌರಿಗೂ ಸ್ಟೇ ಆಗೋಕ್ಕೆ ಚಲೋ ಆಗುತ್ತೆ. ನಾನು ಇವನು ಕೂಡ ಒಂದು ರೂಮಲ್ಲಿ ಹೊರಗಡೆ ಇರ್ತೀವಿ. ಅಲ್ಲಿ ಇನ್ನೊಂದು ರೂಮ್ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ನಾವು ಆ ರೂಮಲ್ಲಿ ಇರ್ತೀವಿ. ನೀನು ಇಲ್ಲೇ ಸ್ಟೇ ಆಗಿಬಿಡು, ಯಾಕಂದರೆ ನೀನು ಸುಸ್ತಾಗೋದಾಗುತ್ತೆ. ಇಲ್ಲಿ ಬೆಡ್ಗಳೆಲ್ಲ ಚೆನ್ನಾಗೈತೆ, ವಾಶ್ರೂಮು ಬಾತ್ರೂಮು ಎಲ್ಲ ಚೆನ್ನಾಗಿದೆ ಇಲ್ಲಿ.
ಸರಿ, ಹಾಗಾದರೆ ನಾನು ಗೌರಿನ ರೆಡಿ ಮಾಡ್ತೀನಿ, ನೀವು ಪಕ್ಕದ ರೂಮಲ್ಲಿರ್ತೀರಾ? ಮತ್ತು ಇದು ಅಲ್ಲ ಭರತ್ ಅವರೇ, ನೀವು ಇನ್ನು ಮದುವೆ ಆಗೋವರೆಗೂ ಗೌರಿ ಮುಖ ನೋಡ್ದಂಗೆ.
ಹಾಂ, ಯಾಕೆ ಯಾಕೆ ನೋಡಬಾರ್ದು?
ಇಷ್ಟು ದಿನ ತಡೆದಿರಂತೆ, ಇನ್ನು ಎರಡು ದಿನ ತಡೆದ್ರೆ ಮುಗಿದೋಯ್ತಲ್ಲ. ಇವತ್ತು ನಾಳೆ ಅಷ್ಟೇ ಅಲ್ವಾ, ನಾಡಿದ್ದು ಮದುವೆನೇ.
ಸರಿ ಆಯಿತು. ಸರಿ ಕಣೆ, ಹುಷಾರು. ನೀನು ಮದುವೆ ಗದ್ದಲದಲ್ಲಿ ಓಡಾಡಿ ನೀನು ಆಯಾಸ ಆಗಬೇಡ. ಅಮ್ಮ ಅದು ನಾಳೆ ಬರ್ತಾರಂತೆ. ಹ್ಞೂ, ಮತ್ತು ನೀನು ವಿಶ್ರಾಂತಿ ತಗೋ, ಏನು ಜಾಸ್ತಿ ಓಡಾಡೋಕೆ ಹೋಗಬೇಡ. ರೂಮ್ಗಳು ಚೆನ್ನಾಗಿ ಬುಕ್ ಮಾಡಿದ್ದಾನಲ್ಲ ಭರತು, ಮಸ್ತ್ ಮಸ್ತ್ ಇದ್ದಾವೆ, ಹೈ ಫೈ ರೂಮ್ಗಳಿದ್ದಾವೆ, ಅವ್ನಿಗೇನು ಕಮ್ಮಿ.
ಸರಿ ಆಯಿತು ರೀ, ನನ್ನ ಬಗ್ಗೆ ಚಿಂತೆ ಬಿಟ್ಟು ನೀವು ಹೋಗಿ ಊಟ ಮಾಡಿ ಮಲ್ಕೊಳ್ಳಿ. ನಾನು ಅವಳನ್ನ ಮೆಹಂದಿ ಶಾಸ್ತ್ರಕ್ಕೆ ರೆಡಿ ಮಾಡ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಒಂದು ಸ್ವಲ್ಪ ಜೆಂಟ್ಸ್ ಹುಡುಗನ ಕರೆಸ್ಬಿಟ್ಟು ಮೆಹಂದಿ ತೆಗಿಯಕ್ಕೆ ಹಚ್ಚಿ, ಚೆನ್ನಾಗಿ ಕಾಣಬೇಕಲ್ವ ಮದುವೇಲಿ.
ನನಗದನ್ನು ನೀನು ಹೇಳ್ಕೊಡ್ಬೇಕಾ? ನಮ್ಮ ಮದುವೆಲಂತೂ ಇದೇನು ಶಾಸ್ತ್ರ ನಡೀಲಿಲ್ಲ. ಹೋಗಿ ಒಂದು ಗುಡ್ಡದ ಮೇಲೆ ಮದುವೆ ಆದಂಗೆ ಆಗಿ ಬಂದ್ವಿ. ಹಾಂ, ಆ ರಿಸೆಪ್ಷನ್ ಅಂತೂ ಮಾಡಬೇಕು ಅಂದರೆ ಅಪ್ಪ ಅಮ್ಮನಿಗೆ ನಮ್ಮ ಮದುವೆ ಆಗಿದ್ದೇ ಇಷ್ಟ ಇರಲಿಲ್ಲ. ಹೆಂಗೋ ಒಂದು ಮಗು ಆಗ್ತಾಯಿದೆ, ಜೀವನ ಅಂತ ದಾಟ್ತು. ನಡಿ ಮುಂದೆ ಸಾಗೋಣ.
ಯಾಕ್ರಿ ಚಿಂತೆ ಮಾಡ್ತೀರಾ? ನಮ್ಮ ಕುಬುಸ್ತಲ್ಲಾದರೂ ನಾವು ಚೆನ್ನಾಗಿರೋಣಲ್ಲ. ಆ ಫಂಕ್ಷನ್ನ ದೊಡ್ಡದಾಗಿ ಮಾಡೋಣ, ಇಬ್ಬರು ಕುಂತು ಮದುವೆ ಥರನೇ ಇದನ್ನು ಮಾಡ್ಕೊಳ್ಳೋಣ, ಸರಿನಾ?
ಹ್ಞೂ ನೋಡೋಣ, ಅದೇನೋ ಅಂತಾರಲ್ಲ, ಮದುವೆಲಿ ಬಂದು ಫೋಟೋ ಇಲ್ಲ, ಕುಬುಸದಲ್ಲಿ ಫೋಟೋ ಇಟ್ಕೋಬೇಕೇನೋ. ಯಾಕೋ ಮನಸ್ಸಿಗೆ ಬೇಜಾರು ಕಣೆ, ನಾವೆಲ್ಲ ಈ ರೀತಿ ಮದುವೆ ಆಗಲಿಲ್ವಲ್ಲ ಅಂತ.
ಆಗ ಹೋಗಿದ್ದನ್ನು ಯೋಚನೆ ಮಾಡ್ಕೊತ ಕುಂತ್ರೆ ಹೀಗೆ ಆಗುತ್ತೆ. ಹೋಗ್ರಿ, ಹೋಗಿ ಇದು ಮಾಡಿ. ಎಲ್ಲ ದುಡ್ಕೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು. ನಾನು ಬಡ್ಕೊಂಡೆ ನಿಮಗೆ, ಅದನ್ನು ಬಿಟ್ಟು ನನ್ನ ಕರ್ಕೊಂಡೋಗಿ ಓಡಿಸ್ಕೊಂಡೋಗಿ ಮದುವೆ ಆದ್ರಿ. ಈಗ ಬಂದವ್ರೆ ಪಾಪ, ಅವ್ರಿಗೂ ಆಸೆ ಅನಿಸುತ್ತೆ. ಆಸೆ ಎಲ್ಲ ನಿರಾಸೆ ಆಗಿದೆ ಅವ್ರಿಗಷ್ಟೇ ಯಾಕೆ, ನನಗೂ ಆಸೆ. ಒಂದು ಹೆಣ್ಣಿಗೆ ಈ ರೀತಿ ಮದುವೆ ಆಗೋದಂದರೆ ಎಷ್ಟೊಂದು ಖುಷಿ ಅಲ್ವಾ? ಗೌರಿ ಬಂದ್ಯಾ? ಬಾ ನೋಡು, ಈ ರೀತಿ ಬಟ್ಟೆನ ಹಾಕ್ಕೊಳಕ್ಕೆ ಹೋಗಬೇಡ, ನಡಿ ನಾನು ಸೀರೆ ಉಡಿಸ್ತೀನಿ. ಈ ಸೀರೆ ಉಟ್ಕೋತೀಯಾ ಅಥವಾ ನೀನು ನೀವು ಡ್ರೆಸ್ ತೊಗೊಂಬಂದಿಯಲ್ಲ ಅದನ್ನು ಹಾಕೋತೀಯ? ಅದು ಅಕ್ಕ, ನಾನು ಮೆಹಂದಿ ಶಾಸ್ತ್ರಕ್ಕಂತ ಒಂದು ಡ್ರೆಸ್ ತೊಗೊಂಡಿದ್ದೀನಿ, ರಿಸೆಪ್ಷನ್ಗಂತ ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಸೊ ಸುಮಾರು ಡ್ರೆಸ್ಸನ್ನ ತೊಗೊಂಡಿದ್ದೀನಿ ಅಕ್ಕ. ಅದರಲ್ಲಿ ಒಂದು ಡ್ರೆಸ್ನ ಹಾಕೋತೀನಿ, ಮದುವೆಗೆ ಸೀರೆ ಉಟ್ಕೋತೀನಿ. ಸರಿ ಕಣಮ್ಮ. ಅಜ್ಜಿ, ನೀವು ಸಾಡಿಲಿ ಸಣ್ಣ ಹುಡುಗಿ ಥರ ಕಾಣ್ತಾ ಇದ್ದೀರಾ ನೋಡಿ. ಏ ಏನು ಬಿಡಲೆ, ಅಲ್ಲಿ ನನ್ನ ಮೊಮ್ಮಗಳು ನೋಡ್ರಲ್ಲಿ ಬಂದ್ಲ, ಎಷ್ಟು ಚಂದ ಕಾಣಕತ್ತಾಳ, ಏನು ಮಿಂಚಾಕತ್ತಾರ ಇಬ್ರು ಅಕ್ಕ ತಂಗಿ, ಹಂಗ ಮಿರಿ ಮಿರಿ ಮಿಂಚಾಕತ್ತಾರ ನೋಡು. ಅದು ಬಿಡು ಅಜ್ಜಿ, ಅಲ್ಲಿ ನೋಡು ದೊಡ್ಡ ಅಜ್ಜಿ, ನಿಮ್ಮ ಅಜ್ಜಿ ನೋಡಿ ಎಷ್ಟೊಂದು ದೊಡ್ಡವಳಿದ್ದಾಳೆ. ರಾಧಾ ಅವ್ರ ಅಜ್ಜಿ ಯಾವ ರೀತಿ ಸೀರೆ ಉಟ್ಟವಳು ನೋಡಲ್ಲಿ, ನಾವು ಒಡವೆಗಳು ನೋಡು, ಎಲ್ಲೆಲ್ಲೆಲ್ಲೆಲ್ಲೆ ಮಿರಿ ಮಿರಿ ಮಿಂಚತ್ತಾಳೆ. ಹಾಕೊಳ್ಳಿ ಬಿಡ್ಲೆ, ಲಾಸ್ಟ್ ಮೊಮ್ಮಗಳ ಮದುವೆ ಐತಿ, ಎಲ್ಲ ಹಾಕೊಂಡು ವಯ್ಯಾರ ಎಲ್ಲ ಮಾಡ್ಕೊಳ್ಳಿ, ಯಾಕೆ ನೀವು ಹೊಟ್ಟೆ ಕಿಚ್ಚು ಪಡ್ತಿದ್ದಿ? ಅವಳು ಹಾಗೆ ತಗೊಳ್ಳಿ, ಸ್ವಲ್ಪ ಕಾಮಿಡಿ ಮಾಡ್ತಾಳೆ. ನೀವು ಚೆನ್ನಾಗಿದ್ದೀರಿ ರೂಪಾ ಅವರೇ? ಓ ನಾನಾ? ಹಾಂ ಚೆನ್ನಾಗಿದ್ದೀನಿ. ಮತ್ತು ನೀವೆಲ್ಲ ಚೆನ್ನಾಗಿದ್ದೀರಾ? ಮತ್ತು ನಿಮ್ಮ ಮಗಳು ಮಗ ಅದು ಬರಲಿಲ್ವಾ? ಇವತ್ತು ಮೆಹಂದಿ ಶಾಸ್ತ್ರ ಅಲ್ವಾ, ಅದಕ್ಕೆ ನಾಳೆ ಬರ್ತಾರೆ. ಈ ಮದುವೆ ದಿನ ಬಂದ್ಬಿಡ್ತಾರೆ. ಆಫೀಸ್ ಕೆಲಸ ಭಾಳ ಅಲ್ಲಿ, ಸೊ ಅಲ್ಲಿ ಇರೋಕ್ಕಾಗಲ್ಲ, ಇಲ್ಲಿ ಇರೋಕ್ಕಾಗಲ್ಲ, ಅದಕ್ಕೆ ಅಲ್ಲೇ ಇದ್ದು ನಾಳೆ ಮದುವೆಗೆ ಬರ್ತಾರೆ ಡೈರೆಕ್ಟು. ಓ ಹೌದಾ? ಜುಬೇದಾ ಅವರೇ, I am very sorry, ಅವತ್ತು ನೀವು ಮನೆಗೆ ಬಂದಾಗ ನಾನು ರೂಢಾಗಿ ನಡ್ಕೊಂಡೆ, ಸೊ ನನ್ನನ್ನು ಕ್ಷಮಿಸ್ಬಿಡಿ. ಪರವಾಗಿಲ್ಲ ಬಿಡಿ, ನೀವೆಲ್ಲ ದೊಡ್ಡ ಮನುಷ್ಯರು, ನೀವೇನು ಮಾಡಿದ್ರು ಚಂದಾನೆ, ಪರವಾಗಿಲ್ಲ, ನಾನೆಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ. ರಾಧಾ, ಇಷ್ಟೊಂದು ಕ್ಯೂಟಾಗಿ ಕಾಣ್ತಾ ಇದೆಯಾ, ನನ್ನ ಸೊಸೆನ ಅಂತ ಅನ್ಬೇಕು, ಆ ರೀತಿ ಮಾಡರ್ನ್ ಆಗಿದೆಯಾ. Super Radha, super, marvellous. I will ಫಿದಾ ಆಗಿಬಿಟ್ಟೆ ನಾನು ನಿನ್ನ ಡ್ರೆಸ್ಸಲ್ಲಿ, ತುಂಬ ಚೆನ್ನಾಗಿದೆ. ಡ್ರೆಸ್ ಸೆಲೆಕ್ಷನ್ ಯಾರು ಮಾಡಿದ್ದು ರಾಧಾ? ಅದು ಅತ್ತೆ ಅವರೇ ಕೊಡಿಸಿದ್ದು. ಅವರು ನಿಮ್ಮ ಸಿಸ್ಟರ್ ಮದುವೆ ಇದೆ ಹಾಕು ಅಂತ, ಇನ್ನು ನೀನು ನಮ್ಮ ಮ್ಯಾರೇಜಲ್ಲಿ ಯಾವ ರೀತಿಯೂ ಬಟ್ಟೆ ಹಾಕಿಲ್ಲ, ಸೊ ಹಾಕು ಅಂತ ಕೊಡಿಸಿದ್ರು, ಅದಕ್ಕೆ ತೊಗೊಂಡೆ ಅತ್ತೆ. ಆದರೂ ನನಗಿದನ್ನು ಹಾಕ್ಕೊಳ್ಳೋಕ್ಕೆ ಭಯ, ನೀವೆಲ್ಲಿ ಬೈದು ಬಿಡ್ತೀರೋ ಅಂತ, ಆದರೂ ಅಂಜಂಜಿಕೆಲೆ ಹಾಕ್ಕೊಂಡಿದ್ದೀನಿ. ಏನರವ ನೀವು ಎಲ್ಲ ನಿಮ್ಮ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದೀರಾ. ನನ್ನ ಮೊಮ್ಮಗಳ ಎಷ್ಟು ಚಂದ ಕಾಣಕತ್ತಾಳ, ಆಕೆ ನಾವು ಉಸಾಬರಿ ಯಾರೂ ಮಾಡತ್ತಿಲ್ಲ, ಆಕಿನ ಬಿಟ್ಟು ಎಲ್ಲ ನೀವು ನೀವೇ ಮಾತಾಡ್ತಾ ಇದ್ದೀರಾ. ಬೇಗ ಬೇಗ ನನ್ನ ಮೊಮ್ಮಗಳಿಗೆ ರೆಡಿ ಮಾಡಿರಿ.
ಬನ್ನಿ ಅಜ್ಜಿ, ಈ ಕಡೆ ಬನ್ನಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾ ಚಲೋ ಇದ್ದೇನೆವಾ, ನೀವೆಲ್ಲ ಆರಾಮಿದ್ದೀರಲ್ಲ? ಎಲ್ಲಿ ನಿಮ್ಮಮ್ಮ ಕಾಣಿಸ್ತಾ ಇಲ್ಲ? ಅದು ಅಜ್ಜಿ ಮದುವೆ ಮನೆ ಅಲ್ವಾ, ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಹಾಗೇನಿಲ್ಲ, ಅಲ್ಲೇ ಎಲ್ಲೇ ಎಲ್ಲರೂ ಒಳಗೆ ಅಡುಗೆ ಅದು ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಬರ್ತಾರೆ. ಈಗ ಒಬ್ಬರೇ ಅಲ್ವಾ, ಎಲ್ಲ ಕಡೆ ಓಡಾಡಬೇಕು, ಹಾಗಾಗಿ ಸಿಗೋದಿಲ್ಲ ಮಮ್ಮಿ. ಆಂಟಿ, ಅಂಕಲ್ ಬಂದಿಲ್ವಾ? ಇಲ್ಲವಾ, ಅದು ಅವರು ಹಿಂದಗಡೆ ಬರ್ತಾರ. ನಾನು ಫಸ್ಟ್ ಬನ್ನಿ, ನಿನ್ನ ನೋಡೋ ಆಸೆ ಆಯ್ತು ನನಗೆ, ಅದಕ್ಕೆ ಬಂದ ಬಿಟ್ನ್ಯಾ. ಅವ್ರು ಅಲ್ಲಿ ಹೊರಗದಾರ, ಅಲ್ಲಿ ಬರ್ತಾರಂತ ಒಳಗೆ ನಿನ್ನ ನೋಡಕ್ಕೆ. ಸರಿ ಸರಿ, ಮಾತಾಡ್ಕೊಂಡು ನಿಂತ್ರೆ ಮಾತೇ ಆಗಿ ಹೋಗ್ತವೆ. ಬೇಗ ಬೇಗ ಇದನ್ನು ಮಾಡಿ. ಏನು ಮೆಹಂದಿ ಶಾಸ್ತ್ರನ ಮೆಹಂದಿ ಹಚ್ಚೋರು ಹೇಳಿದ್ದೀರಲ್ಲ ರಾಧಾ? ಸಗಣಿ ಹಚ್ಚೋರ್ನ ಯಾಕೆ ಹೇಳ್ತಾರೆ ವಾ? ನೀ ಏನು ತಲೆ ಕೆಟ್ಟರಂಗೆ ಮಾತಾಡ್ತೀಯಲ್ಲ? ಇಲ್ಲ ಸಗಣಿ ಹಚ್ಚೋರು ಬರ್ತಾರ? ಸಗಣಿ ಹಚ್ಚೋರು ಅಂತ ಸಗಣಿ ಹಚ್ಚೋರು ಅಲ್ಲ. ಈ ಇಷ್ಟೊಂದು ದೊಡ್ಡ ಫಂಕ್ಷನಲ್ಲಿ ನಿನ್ನ ಸಗಣಿ ಅದಕ್ಕೆ ಬೇಕಾಗೈತಿ? ಎಲ್ಲಿ ನೀನು ನಿನ್ನ ಕೈ ಸಗಣಿ ಹಚ್ಕೋತಿ? ಏನು ಮಾತಾಡ್ತಾ ಇದ್ದಾಳೆ ರಾಧಾ ನಿಮ್ಮ ಅಜ್ಜಿ? ಅದು ಅತ್ತೆ, ಅದು ಗೌರಿ ಮದುವೆ ಹಿಂದಿನ ದಿನ ಸ್ವಲ್ಪ ಜಾರ್ ಬಿದ್ದುಬಿಟ್ರು, ಅವ್ರ ಒಳಗಿರೋ ಕಿವಿ ಪದ್ರಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತೆ. ಹಾಗಾಗಿ ಅಜ್ಜಿಗೆ ಏನು ಜಾಸ್ತಿ ಕೇಳಿಸ್ತಾ ಇಲ್ಲ. ಈಗ ಜೋರಾಗಿ ಮಾತಾಡಿದ್ರೆ ಕೇಳಿಸುತ್ತೆ. ಏನ್ರಲೇ ನಾನು ಆಡ್ಕೋತಾ ಇದ್ದೀರಿ? ಈ ಮುದುಕಿ ಏನು ಬಿಳಿ ಸೀರೆ ಉಟ್ಕೋದ್ಬಿಟ್ಟು ಇಂಥದ್ದು ಉಟ್ಕೊಂಡು ನಿಂತಾಳಲ್ಲ ಅಂತ? ಅಯ್ಯೋ ಇಲ್ಲ ಅಜ್ಜಿ, ನೀ ಸುಮ್ಮನಿರು. ಏ ನೀ ಎಲ್ಲೇ ನನ್ನ ಮೊಮ್ಮಗಳ ಮದುವೆಗೆ ನಾ ಬಂದ ನನಗೆ ಹೋಗೋನಾಗತ್ತಿ? ಯಾಕೆ ಹೆಂಗೈತೆ ಮೈ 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 ಕಡಿಯಾಕತ್ತೈತಿ ಸಣ್ಣಗ? ಅಲ್ಲ, ನಾನು ದೊಡ್ಡ ಮೊಮ್ಮಗಳ ಮದುವೆ ಅಂತ ನೋಡಿಲ್ಲ. ಈಗ ಈ ಮೊಮ್ಮಗಳ ಮದುವೆಯಾರ ಕಣ್ಣು ತುಂಬ ನೋಡ್ಕೊಂಡು ವಯ್ಯಾರ ಮಾಡ್ಕೊಂಡು ರೆಡಿಯಾಗಿ ನಾ ಮಿಂಚ್ಬೇಕನ್ನಕತ್ತೀನಿ, ನನಗೆ ಹೋಗಂತಾಳಿಕೆ. ನಾ ಯಾಕೆ ಹೋಗಿ ಮನ್ಯಾಗ ಕುಂದ್ರಿ, ನೀವು ಹೋಗಿ ಮೂಲ್ಯಾಕೊಂಡ್ರು. ಅಯ್ಯೋ, ಆ ಮುದುಕಿಂದಕ್ಕೂ ಎಷ್ಟು ಬಡ್ಕೊಂಡ್ರು ಅಷ್ಟೇ ಕಿವಿ ಕೇಳಿಸಲ್ಲ, ಸುಮ್ಮನೆ ಇರಿ ಅತ್ತ. ಜುಬೇದಾ, ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರ್ದಮ್ಮ. ಪಾಪ ದೇವರು ಅವ್ರಿಗೆ ಹಂಗೆ ಮಾಡಿರ್ತಾನೆ, ಏನು ಮಾಡೋದು? ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರೋದು. ಹ್ಞೂ ಅನ್ಕೊಂತ ಹೋದರೆ ಜೀವನಾನೇ ಮುಂದೆ ಹೋಗುತ್ತೆ ಗೊತ್ತಾ? ಇಲ್ಲಿ ಮೆಹಂದಿ ತೆಗಿಯಕ್ಕೆ ಹೇಳಿದ್ರಲ್ಲ, ಓ ಬಂದ್ರಾ? ಎಷ್ಟು ಜನ ಬಂದಿದ್ದೀರಾ? ಒಂದು ಅಂದರೆ ನಮಗೆ ಇಷ್ಟೆಲ್ಲ ಜನಕ್ಕೂ ಮೆಹಂದಿ ತೆಗಿಬೇಕು. ಸೊ ಮೊದಲು ಮದುಮಗಳಿಗೆ ತೆಗೆದ್ಬಿಡಿ, ಆಮೇಲೆ ಸೆಕೆಂಡು ನನಗೆ, ಆಮೇಲೆ ಫ್ಯಾಮ್ಲಿಗೆಲ್ಲ ತೆಗಿಬೇಕು. ಸೊ ನೀವು ಟೋಟಲಾಗಿ ಎಷ್ಟು ಜನ ಇದ್ದೀರಾ? ನಮಗೆ ಭರತ್ ಅವರು ಇನ್ಫಾರ್ಮ್ ಮಾಡಿದರು. ಸೊ ಹಾಗಾಗಿ ನಾವು ಒಂದು ಎಂಟು ಜನ ಬಂದಿದ್ದೀವಿ. ಸೊ ಎಲ್ಲ ಮೆಹಂದಿ ಡಿಸೈನ್ ಫುಲ್ಲು ಡಿಸೈನೇ ತೆಗಿತೀವಿ ನಾವು. ಏನಿಲ್ಲ, ದುಡ್ಡನ್ನು ಅವ್ರು ಪೇ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಮೆಹಂದಿ ತೆಗೆದು ಹೋಗೋದಷ್ಟೇ. ಹಾಗೆ ನಾಳೆ ಮೇಕಪ್ ಅವ್ರಿಗೂ ನಮ್ಮ ಕಡೆ ಇರೋರೇ ಮೇಕಪ್ ಸೆಟ್ಟು, ಆಮೇಲೆ ಮೇಕಪ್ ಪ್ರಾಡಕ್ಟು ಎಲ್ಲ ತೊಗೊಂಬರ್ತಾರೆ. ಸೊ ನೀವು ಯಾರ್ಯಾರು ಮೇಕಪ್ ಮಾಡಿಸ್ಕೋತೀರೋ ಮಾಡಿಸ್ಕೋಬೋದು. ಆಮೇಲೆ ನೀವು ಸೀರೆನ ಯಾರು ಉಡ್ಸ್ಕೋತೀರೋ ಉಡ್ಸ್ಕೋಬೋದು. ಅದೆಲ್ಲ ನಮ್ಮ ಕಡೆ ಇರುತ್ತೆ. ಸೊ ನಾನು ನಿಮ್ಮ ಹತ್ರ ಸೀರೆ ಅಷ್ಟೇ ಬೇಕು, ಎಲ್ಲ ಆಲ್ ಮೆಟೀರಿಯಲ್ ನನ್ನ ಕಡೆ ಇರುತ್ತೆ. ಸೀರೆ ಬ್ಲೌಸು ನಿಮ್ಮದೇ ಇರಬೇಕು. ಸರಿ, ಹಾಗಾದರೆ ನಾವೀಗ ಎಂಟು ಜನ ಬಂದಿದ್ದೀವಿ, ಎಲ್ರಿಗೂ ಮೆಹಂದಿ ತೆಗಿತೀವಿ. ಸೊ ನಿಮಗೆ ಇಷ್ಟ ಆದರೆ ನಮಗೆ ಇದು ಮಾಡಿ, ಆಮೇಲೆ ಹೇಳಿ. ನಾನು ನಾಳೆನೇ ಮೇಕಪ್ ಮಾಡೋರನ್ನ ಕರೆಸ್ಬೇಕು ಮ್ಯಾರೇಜ್ಗೆ. ಸೊ ಆವಾಗ ಮೇಕಪ್ ಯಾರ್ಯಾರು ಮಾಡ್ಕೋತೀರೋ ಅದ್ರ ದುಡ್ಡನ್ನ ಭರತ್ ಅವರೇ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಇಸ್ಕೊಳ್ಳೋದ ದುಡ್ಡು? ಬೇಡ, ನಾವೇ ಕೊಡ್ತಿದ್ವಲ್ಲ. ಇಲ್ಲ ಮೇಡಮ್, ಅವರೆಲ್ಲ ದುಡ್ಡು ಪೇ ಮಾಡಾಗಿದೆ, ನಿಮ್ಮ ಮುಂದೆ ಹೇಳಬೇಡ ಅಂದಿದ್ರು. ನೀವು ದುಡ್ಡು ಕೊಡೋಕೆ ಬರ್ತೀರಲ್ಲ, ನಾವು ನಿಯತ್ತಾಗಿರ್ಬೇಕಲ್ವ. ಸೊ ಅದಕ್ಕೆ ಮೊದಲೇ ಎಲ್ಲ ಹೇಳ್ಬಿಡ್ತಾ ಇದ್ದೀನಿ. ಸೊ ಈಗ ಮೆಹಂದಿ ಶಾಸ್ತ್ರನ ಶುರು ಮಾಡೋಣವಾ? ಸಾಂಗು ಡ್ಯಾನ್ಸು ಏನಾದರೂ ಮೇಡಮ್?
ಅದು ಸಾಂಗು ಡ್ಯಾನ್ಸ್ ಎಲ್ಲ ಬೇಡ, ಸಿಂಪಲ್ಲಾಗಿ ಮೆಹಂದಿ ಶಾಸ್ತ್ರನ ಮುಗಿಸ್ಬಿಡೋಣ. ಓಕೆ ಮೇಡಮ್, ಬನ್ನಿ ಕೂತ್ಕೊಳ್ಳಿ, ನಾನು ಮೆಹಂದಿ ತೆಗಿತೀನಿ. ವಾವ್, ಮೆಹಂದಿ ಎಷ್ಟು ಚಂದ ಹಚ್ಚಿರಿ ನನ್ನ ಮೊಮ್ಮಗಳಿಗೆ, ನನಗೂ ಹಚ್ರಿ. ತಡಿ ತಡಿ ಮುದುಕಿ, ಹಚ್ಕೊಳ್ಳುವಂತೆ ಫಸ್ಟ್ ಆ ಹುಡುಗಿ ಹಚ್ಚಲಿ. ತುಂಬ ಚೆನ್ನಾಗಿ ಮೆಹಂದಿ ತೆಗೆದಿದ್ದೀರಾ, ಇಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ ನಮ್ಮ ತಂಗಿ ಕೈಗೆ. ಹೌದಾ madam, thank you so much madam. ಹಾಗಾದರೆ ಇನ್ನು ಮದುಮಗಳದ್ದು ಮುಗೀತು, ನಿಮ್ದು ಎಲ್ಲರಿಗೂ ಮೆಹಂದಿ ತೆಗಿಲ್ಲ ಮೇಡಮ್? ಹಾಂ ಸರಿ ರೀ, ತೆಗೀರಿ. ಮೆಹಂದಿ ಲಗಾ ಕೆ ರಖನಾ, ಚೂಡಿ ಸಜಾ ಕೆ ರಖನಾ, ಮೆಹಂದಿ ಲಗಾ ಕೆ ರಖನಾ, ಚೂಡಿ ಸಜಾ ಕೆ ರಖನಾ, ಸೋಬಾ ಸೋಬಾ, ಹಬ್ಬ ಹಬ್ಬ ಚಿಕ್ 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 ಚಿಕ್, ಮದುವೆ ಹಬ್ಬ, ಚಿಕ್ ಚಿಕ್ ಚಿಕ್, ಹಬ್ಬ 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 ಹಬ್ಬ, ಮದುವೆ ಹಬ್ಬ, ಬೋಲೆ ಚೂಡಿಯಾ ಬೋಲೆ ಕಂಗನ, हाय मैं हो गई तेरी साजना, तेरी बिंजिया मैं लगता है तू मर जावा, लज्जा ಲಜ್ಜ ಆಹಾ ಚೂಡಿಯ ಲಜ್ಜ ಲಜ್ಜ, ಮದುವೆ ಬಂದ ಅನುರಾಗದ ಹೊಸ ಬಂದ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನನ್ನ ಮದುವೆ ಸೆಟ್ಟಾಯ್ತೀಗ ಬೇಗ ಬ್ಯಾ, ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟಲು ಬಾರೆ ಬಾರೆ ಹಸಿಗೆ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹಾ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರೋದಂದ, ಸೀರೆಯಲ್ಲಿ ಹೆಣ್ಣು ಬೆಣ್ಣೆ, ಆಹಾ ಬೆಣ್ಣೆಯಂತೆ ಕರಗಿ ಹೋಗು ನನ್ನ ಹೃದಯದಂತೆ, ತುಂತುರು ಅಲ್ಲಿ ನೀರು ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ನೀನಿರಲು ಬಾಳಿನಲಿ, ಇದು ತುಂಬಿ ತುಳುಕಿದೆ ನೀ ತಂದ ಎದೆ ನೀ ತಂದ ಪ್ರೀತಿದು. ಸರಿ ಸರಿ, ಸಾಕು ಸಾಕು, ಎಲ್ಲರೂ ಹಾಡು ಚೆನ್ನಾಗಿ ಹಾಡಿದ್ರಿ. ಹಾಗಾದರೆ ಈಗ ನಾವೆಲ್ಲರೂ ಮೆಹಂದಿ ತಕ್ಕೊಳ್ಳೋಣ, ತುಂಬ ಸುಸ್ತಾಗಿದೆ ಅಮ್ಮ ರಾಧಾ. ಸರಿ ಅತ್ತೆ, ಆಯಿತು. ಎಲ್ಲರಿಗೂ ನಮಗೂ ಮೆಹಂದಿ ತೆಗೀರಿ ಮೇಡಮ್. Okay madam.